ಬೆಂಗಳೂರಿನ ಅಂದ್ರಹಳ್ಳಿಯಲ್ಲಿ ಶ್ರೀ ವಿದ್ಯಾಮಾನ ವಿದ್ಯಾಕೇ ವಿದ್ಯಾಮಾನ್ಯ ವಿದ್ಯಾಕೇಂದ್ರ ವತಿಯಿಂದ ಆಯೋಜಿಸಿದ್ದ ಮೂರು ದಿನಗಳ ರಾಮಕಥಾಮೃತ ರಂಗ ಪ್ರಯೋಗ ಸಮಾಪನಗೊಂಡಿತು. ಈ ವಿಶಿಷ್ಟ ರಂಗ ಪ್ರಯೋಗದಲ್ಲಿ ರಾಮಾಯಣದ ಸಮಗ್ರ ಕಥೆಯನ್ನು ಪರಿಣಾಮಕಾರಿಯಾಗಿ ಪ್ರೇಕ್ಷಕರಿಗೆ ನೀಡಲಾಯಿತು. ಸುಮಾರು ಏಳ್ನೂರು ವಿದ್ಯಾರ್ಥಿಗಳು ವಿವಿಧ ಪಾತ್ರಗಳಲ್ಲಿ ಅಭಿನಯಿಸಿದ್ದು ವಿಶೇಷವಾಗಿತ್ತು. ರಂಗಕರ್ಮಿ ಪ್ರಕಾಶ ಬೆಳವಾಡಿ, ಸ್ವದೇಶಿ ಜಾಗರಣ ಮಂಚ್ನ ಜಗದೀಶ್, ವಿದ್ಯಾಕೇಂದ್ರದ ಅಧ್ಯಕ್ಷ ರಮೇಶ್ ಸೌಂದರ್ಯ ಮತ್ತಿತರರು ನೇತೃತ್ವ ವಹಿಸಿದ್ದರು.
ಇಲ್ಲಿ ಕಾಣುತ್ತಿರುವ ಋಷ್ಯಮುಖದ ಶಿಖರದಲ್ಲಿ ನಮ್ಮ ಅರಸ ರಾಮ, ನನ್ನ ಕುಂಡಲವನ್ನು ಕಂಡು ಹಿಡಿದೆಯಾ? ನೀನು ರಾಮನಲ್ಲದೆ ಬೇರಾರೂ ಅಲ್ಲ.
ಸುಗ್ರೀವ, ನಾನು ಈ ಭೂಲೋಕದಲ್ಲಿ ಎಲ್ಲ.
ಇದು ನಿನಗೆ ಪ್ರಮಾಣ.
ವರ್ಷದಲ್ಲಿ ಎರಡು ದಿನ ಅಥವಾ ಮೂರು ದಿನ
ಬಳಿಕ ಪ್ರಕಾಶ್ ಬೆಳವಾಡಿ, ಶಾಲೆಗಳಲ್ಲಿ ಮಹಾಗ್ರಂಥಗಳ ಕುರಿತು ಅರಿವು ಮೂಡಿಸುವುದು ಅಗತ್ಯವಾಗಿದ್ದು, ಕಲಾ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡಬೇಕಿದೆ ಎಂದರು.
ಓದಿಗಾಗಿ ಮೀಸಲಿಡೋದು ಅಥವಾ ಹೆಚ್ಚಂದ್ರೆ ಕ್ರೀಡೆಗಾಗಿ ಮೀಸಲಾಗಿಡೋದನ್ನ ನಾವು ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ನಾನು ನಿಮ್ಮನ್ನ ಕೇಳ್ತೀನಿ, ಅಷ್ಟೆಲ್ಲ ಓದಿ ಯಾರೋ ಕೊಟ್ಟಿದ್ದ ಸರ್ಟಿಫಿಕೇಟ್ ಪಡ್ಕೊಂಡು ನಿಜವಾಗ್ಲೂ ನಮಗೆಲ್ಲ ಏನು ಕೆಲಸ ಮಾಡೋದಕ್ಕೆ ಬರುತ್ತೆ ಅನ್ನೋದನ್ನ ನಾವು ಪ್ರಾಮಾಣಿಕವಾಗಿ ಪರೀಕ್ಷೆ ಮಾಡ್ಕೋಬೇಕು ಅಂತ ನನಗನ್ಸುತ್ತೆ.
ರಾಮಾಯಣ ಕಥೆಯನ್ನು ಮಾಡುವಾಗ ಇದಕ್ಕೆ ಸುಮಾರು ಏಳ್ನೂರು ಜನ ಮಕ್ಕಳನ್ನು ಇದರಲ್ಲಿ ಬಳಸ್ಕೊಂಡಿದ್ದೀವಿ.
ಸುದ್ದಿಗಾರರೊಂದಿಗೆ ರಮೇಶ್ ಸೌಂದರ್ಯ, ರಾಮಕಥಾಮೃತ ನಾಟಕ ಪ್ರದರ್ಶನ ವಿನೂತನ ರಂಗಪ್ರಯೋಗವಾಗಿದೆ ಎಂದು ಹೇಳಿದರು.
ಮತ್ತು ಇದರಲ್ಲಿ ಎಲ್ಲ ಮಕ್ಕಳ ಕಾಸ್ಟ್ಯೂಮ್ಗಳನ್ನು ಯಾವುದೇ ನಾವು ಬಾಡಿಗೆ ತಗೊಂಡ್ಬಂದಿಲ್ಲ. ಎಲ್ಲ ಪೋಷಕರದ್ದು ಸೀರೆ ಮತ್ತು ಬೇರೆ ಬೇರೆ ಇದನ್ನೆಲ್ಲ ನಮಗೆ ಕೊಟ್ಟಿದ್ರು. ಅದರಲ್ಲಿ ಈ ಮಕ್ಕಳನ್ನು ನಾವು ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಅದರಲ್ಲೇ ಮಾಡಿಬಿಟ್ಟು ಎಲ್ಲ ಇದನ್ನು ಕಾಸ್ಟ್ಯೂಮನ್ನು ಅವರೇ ಮಾಡಿದ್ದಾರೆ.